ಕಲಘಟಗಿ ತಾಲೂಕಿನ ಹನುಮಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಗಾ ಎಸ್ ಜಿ ಗಾಡ್ಗೋಳಿ ಸರ್ ಅಂತ ಇವರ ವೃತ್ತಿಯ ಜೀವನ ಹೊಂದಿದ್ದರಿಂದ ಅವರು ಹದಿನೈದು ವರ್ಷದಿಂದ ನಮ್ಗೆ ಶಿಕ್ಷಣ ನೀಡಿ, ಸ್ಫೂರ್ತಿ ನೀಡಿ, ಸ್ಫೂರ್ತಿದಾಯಕತ್ವನ ಹೆಚ್ಚಿನ ಮಟ್ಟವನ್ನು ಗಳಿಸಿದ್ದಾರೆ.
ನೋಡ್ಕೋತಿದ್ರು.
ಹಂಗೆ ಸಂಜೆ ಐದು ತಾಸು ನಮ್ಮ ಹಿಂಬಾಲ ಒಂಥರ ತಂದೆ ಗುರುಗಳಲ್ದ ತಂದೆ ತಾಯಿ ಹೇಗೆ ನಮ್ಗೆ ಚೆನ್ನಾಗಿ ನೋಡ್ಕೋತಿದ್ರು, ಹಂಗೆ ಸಂಜೆ ಐದು ಹಂಗೆ ಕಳಿಸ್ತಿದ್ರು.
ಅವ್ರು ಹೆಂಗೆ ನಡ್ಕೋತಿದ್ರ ನಮ್ಮ ಚ.
ನಮ್ಗೆ ಆಯಿ ಗೊ ಏನಂತನ ಗೊತ್ತಿರಲಿಲ್ಲ. ಅದನ್ನು ಸ್ಫೂರ್ತಿದಿಂದ ಅವ್ರು ನಮ್ಗೆ ಚೆನ್ನಾಗಿ ಹೇಳ್ಕೊಟ್ಟಾರ. ಹಂಗೆ ಜನರ ಜೊತೆಗೂ ಒಂಥರ ಅಣ್ತಮ್ರ ಥರ ಸಹೋದರ ಸಹೋದರಿತ್ವದ ಹೀಗೆಲ್ಲ ನಡ್ಕೊಂಡು ಅವ್ರ ಹಿಂಬಾಲ್ ಸ್ಫೂರ್ತಿದಾಯಕವಾಗಿ ಹೊಂದ್ಕೋತಿದ್ರು ಸ್ಫೂರ್ತಿದಾಯಕವಾಗಿ ಹೊಂದ್ಕೋತಿದ್ರು.
ಕಾಳಜಿಯನ್ನ ಮಾಡುವಂತವ್ರು. ಎಲ್ಲಾ ಗುರುಗಳಿಗೆ ಇವತ್ತು ಸನ್ಮಾನವನ್ನ ಮಾಡಿದ್ದು ಗುರುವಂದನಾ ಕಾರ್ಯಕ್ರಮವನ್ನ ನೋಡಿದ್ರೆ ಇಲ್ಲೇ ಗುರುಗಳು ಹಾಕಿಕೊಟ್ಟಂತಹ ದಾರಿ ಚೆನ್ನಾಗಿದೆ ಅಂತ ಗೊತ್ತಾಗತ್ತೆ. ಎಲ್ಲಾ ಗುರುಗಳಿಗೆ ಸನ್ಮಾನವನ್ನು ಮಾಡಿದ್ರೆ ಇವತ್ತು ನಿವೃತ್ತಿ ಆಗುತ್ತಿರುವಂತಹ ನನ್ನ ಸಹೋದರರಾದಂತಹ ಗಾಡ್ಗೋಳಿ ಗುರುಗಳಿಗೂ ಸಹ ಇವತ್ತ ನಿವೃತ್ತಿ. ಇವತ್ತಿನ ದಿನ ಆದಿಶಕ್ತಿಯ ಪಾದಗಳಿಗೆ ಪೊಡಮಟ್ಟು ಬಂದಂತಹ ನಾನು ವಿದ್ಯಾ ಸರಸ್ವತಿಯನ್ನ ಮಂದಾಳದಲ್ಲಿ ಸ್ಮರಿಸ್ತಾ, ಈ ಹನುಮಾಪುರ ಗ್ರಾಮದ ದೇವರನ್ನ ಸ್ಮರಿಸ್ತಾ, ಗುರು ಹಿರಿಯರಿಗೆ ವಂದಿಸ್ತಾ ಈ.